ಏ ಏ ನಿಧಾನ ನಿಧಾನ ನಿಧಾನ. ಏ
ಕಡ್ದು ಈ ಕಡೆ ತೋರ್ಸು.
ಸಿಗೋಣ ಗಾಯ್ಸ್, ಸಿ ಹೋಗ್ತೀವಿ ಈಗ. ಈಗ ಹೋಗ್ಬಿಟ್ಟು ಭಾಳ ದಿನ ಆದಮೇಲೆ ತಾಳಿಕಾಯಿ ತಿನ್ನಕ್ಕೆ ಹೋಗ್ತಾ ಇದೀವಿ, ತೋರಿಸ್ತೀವಿ ಹೆಂಗಿರುತ್ತೆ ಅಂತ.
ಬರ್ತಾವ ನೋಡಿಗೆ ಬರ್ತಾವ.
ನೋಡಿದೆ ಅವ್ರು ದೇವ್ರೊಳಗೆ ಆತಲ್ಲ, ನೀನು ಐತಲ್ಲ, ಹೋಗಿ ವಾಪಸ್ ಕರ್ಕೊಂಬಂದ್ರ ಬುದಿ ಅದಲ್ಲ, ಅದಕ್ಕೆ ಹೇಳೋದು. ಗಾಡಿ ಥರ ಕಳ್ಸಿದ್ರಿ ಈಗ ನಮ್ಮ
ಯಾರು ಹೋಗ್ಯಾರ ಗಾಡಿ ತರ? ನಿಮ್ಮ ಮುತ್ತ ಅವನ ಚೌಟ್ರಿ ಹೋಗ್ತಾರ.
ಅಲ್ಲ ಅವನು ಓಲೆ ಬಾ ತಾಮರಮ್ಮ ಗಾಡಿ ನಂದೊಂದು ತಾಮರ.
ಏ ಬಿಡು, ಹಂಗೆ ಯಾಕೆ ಕಡಿತಪ್ಪ, ಬೈಕಿದಾರ ನಿಂದು. ಏ ಬರ ಕೊಟ್ರ, ನಂದು ಇಲ್ಲೇ ಐತೆ, ತಗೋ ಬರ ಕಾಲ್ ಸರಿ.
ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಗಾಡಿ ತಗೊಂಡು ಹೋಗ್ತೀವಿ ಈಗ. ಗಾಡಿ ತಗೊಂಡೋಗಿ
ಯಪ್ಪ, ಕಣ್ಣು ಐತಲ್ಲ ನನಗೆ, ಕಾಣೋದಿಲ್ಲ.
ತೋರಣೆ
ಹಾ, ಬುರ್ಕರ್ ಬಂದ್ರು, ಬುರ್ಕರ್ ಬಂದ್ರು. ಏ ಇಲ್ಲ, ಅವ್ನು ಒಳ್ಳೆ ಹುಡುಗ, ಅವನು ಅಂತಲ್ಲೆಲ್ಲ ಹೋಗಲ್ಲ.
ಏ ಜಾಗ ಇನ್ನೊಂದು ಬೇಸ ಅದ್ರ ಅದ್ ಯಾಕೆ ಕಡಿತಿ ಅಂತ
ಯಾಕವ
ಅವೆಲ್ಲ ಬರೀ ಕಂಜಿ ಕತ್ಬಿಟ್ಟವ್ರಿ ಕಾಲ್ ಮಾಡಿ
ಮಂಜದ ನಾಲ್ಕರ ಮಂಜ ನಾವು ಕರ್ಕೊಂಡು ನೋಡ್ರಿ ಗಾಯ್ಸ್, ಇದೇ ನಮ್ಮೂರು,
ಹತ್ತಿಸ್ತಿದ್ವಿ, ಏನ್ ಮಾಡ್ತಿ? ಈ ಹಿಂಗ್ ತಗೊಂಡ್ ಹಿಂಗ್ ತೋರ್ಸ್ಬೇಕು.
ಇದೇ ನಮ್ಮೂರು. ಮರ ಹತ್ತದ ಇವ್ರೆ, ಇವ್ರು ಮರ ಹತ್ತಿ ಮರ ಹತ್ತಿ ಇವರ ಮರ ಮರ ಹತ್ತಿ ಕಡೆ ಇವ್ರೆ.
ಹಾ, ಇವ್ರೆ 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 ನೋಡಿ, ಇವ್ರೆ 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 ಬ್ರೋ.
ಅಲ್ಲಿ ತೋರಿಸ್ತೀವಿ ಯಾವ ಥರ ಕಡಿತಾರೆ ಅಂತ.
ನಮ್ಮ ಮುದ್ದಿಗೆ ನಂಗೆ ಯಾವಾಗ ಆಗ್ಬೇಕಪ್ಪ ನಾನು ಅಂತ.
ಹ್ಞೂ ಕಟ್ ಮಾಡಲೇ ಬಸ್ ಆಯ್ತು. ಕೂಡ ಮೇಲೆ ಹತ್ಬೇಡ. ಮುಂದೆ ವಿಡಿಯೋ ಮಾಡಕ್ ಕರೀತಲ್ಲ, ಹಾಂ ಹಿಂಗೆ ಹಿಡ್ಕೊಂಡಿಯಲ್ಲ, ಹಿಂಗ ನಿನ್ ಕೈ ಹಿಂಗೆ ಹಿಂಗೆ. ಹಾಂ.
ಇವೇನಲ್ಲ ಏನೋ ಮರಗಳು ಇವನ್ನ ಇವೆಲ್ಲ ಮುದುಕಲ್ಲ ಏನೋ ಇವನ್ನ ಕೊರಗೇನ
ಬಿಡು, ಒಂದು ವರ್ಷ ಆಗಕ್ಕೆ ಬಂತಾರಲ್ಲ ಅಪ್ಪ.
ಹೋದ ಸಲ ತಿಂದಿದ್ದೆ ಅವು ಇನ್ನೂ ತೆಗಿರೋ ನೋಡ ಅದಾಗ ಎಲ್ಲ.
ಹ್ಞೂ
ಮಾನ್ಕಾಯಿ ಆಗ್ಯಾವನ, ಮಾನ್ಕಾಯಿ ಆಗ್ಯಾವನ.
ಹಾಂ ಏನಪ್ಪ?
ಇವಾಗ ಹೋದ್ರೆ ಸೀಸನ್
ಹ್ಞೂ, ಮಾನ್ಕ ಸೀಸನ್ ಇದು. ಹೌದು, ಇದು ಮಾನ್ಕ ಸೀಸನ್.
ಅದ್ದಂಗೆ ಅದಾವಲ್ಲೇ ಇದೆಯಾ ಓನಾಯ.
ಎಣ್ಣೆ
ಅಯ್ಯೋ ಹೋಗತ್ತಿಲ್ರು ಗಾಡಿ.
ಈಟ್ ಹೋಗ್ಲದು ಈ ಜಾಗದಾಗ ಹೋಗ್ಲಿಲ್ಲ ಅಂದ್ರೆ ಏನಿಲ್ಲ ಅಪ್ಪ, ಹೊಡ್ಯಾಕ್ ಬರಂಗಿಲ್ಲಲ್ಲ, ಗೇರ್ ತಗತ್ತ.
ಅಲ್ಲಿ ನೋಡಿ ಏನೋ ಮಾಡಿದ್ರು ಗಟ್ಟಿ ತಪ್ಪಲ್ಲಿ.
ಇಲ್ಲೇ ಲಾಸ್ಟ್ ಟೈಮ್ ಸೆಂಟು.
ಇಲ್ಲೇ ಲಾಸ್ಟ್ ಅನ್ಸುತ್ತೆ. ಅಲ್ಲಿ ಇಲ್ಲಿ ಹೋಗತ್ತೆ ಗಾಡಿ.
ಇದ್ರ ಸಖತ್ತಾಗದವಲ್ಲೇ ಎಲ್ಲ ಅದಾವ.
ಅದಾವ ಇಲ್ಲೆಲ್ಲ ಅದಾವ,
ಪೀತ್ ಹತ್ಬೇಕಲ್ಲಿ
ಎಲ್ಲ ಮರದಾಗ ಅದಾವಪ್ಪ, ಹತ್ತಾರ ಬೇಕಲ್ಲ.
ಎಲ್ಲ.
ಪೀಸ್ ಬಂದಿವಿ ಗೈಸ್, ಇಲ್ಲಿ ಲೊಕೇಶನ್ ರೀಚ್ ಆಗಿವಿ ಆಲ್ರೆಡಿ. ಇದೆ ನೋಡ್ರಿ.
ಮತ್ತೆ ಬಸವ,
ಹಾಂ, ವಾವ್,
ನಮ್ ಕೆಂಪಿ ಬಂದಿದ್ದಾಳೆ ತಾಳೆಕಾಯಿಗೆ.
ಇಲ್ಲೇ ಆಲ್ಮೋಸ್ಟ್ ಎಲ್ಲ ಮರದಾಗ ಅದಾವ. ಬಟ್ ಹತ್ತಾರ ಯಾವ ಮರ ಹತ್ತಾರ ಗೊತ್ತಿಲ್ಲ. ಹತ್ತಿ ಯಾವ ಮರ ಹತ್ತಿ ಕಡಿತಾರ ಆ ಮರದಾಗ ತಿನ್ಕೊಂಡು ಹೋಗೋದು. ಬೇಟೆ
ಯಾಕ್ಲಾ ಬಂದೆ ನೀನು ಕೆಂಪ?
ಏ ಕೊಡ್ರ, ಎರಡೆರಡು ಮರ ಮೂರು ಮೂರು ಮರ ಹತ್ತಂಗೆ ಮಾಡ್ಬೇಡ, ಒಂದ್ರಾಗ ನೋಡಿ ಸರಿಯಾಗಿ ಕಡಿ ಅಷ್ಟೇ.
ಏ ಅಲ್ಲಿ ದೊಡ್ಡ ಮರ ಐತಿ ಹೋಗನ್ರ, ಮುಕ್ಕಳರ್ ಹೆಂಗದಾವ?
ಅವನ ಸಣ್ಣ ಕಾಲಾಗ ಸತ್ತು ಕಿಂದಪ್ಪ ನಾನು.
ಏ ಚೆನ್ನಾಗದವಲ್ಲ ಇವು ಕಡಿಲಿ.
ಈಗ ಮೂರ ಇರೋ.
ಅದಕ್ಕೆ
ಹೇಳಪ್ಪ.
ನೋಡು, ಬಹಳ ಹುಷಾರು.
Hello gas
ಅದು ಅರ್ಶಿಣದ ಬೆಸ್ಟ್ ಬಟ್ ನಾವು ಗಟ್ಟಿರ್ಬೇಕು. ನೀನ್ ಹೆಂಗ್ ಹತ್ತತೆ ಅಂಬುದು ಮುಖ್ಯ ಅಲ್ಲ, ಹೆಂಗ ಕಾಲಲ್ಲಿ ಗ್ರಿಪ್ ಹಿಡಿತೆ ಅಂಬುದು ಮುಖ್ಯ. ಒಂದು ಫೋರ್ಸ್ ಹಾಕ್ಬೇಡ.
ಉದ್ದಕ್ಕೊಂದು ಎರಡು ಮಾಡಂಗ.
ಕಾಣ.
ಬಸವರಾಜ್ ಅವರು ಈಗ ತಾಳೆಕಾಯನ್ನು ಕಡಿತಿದ್ದಾರೆ.
ಕಡಿಯುವ.
ಧನ್ಯವಾದಗಳು ಹೇಳ್ತಾ ತಾಳೆಕಾಯಿ ಕೆಳಗಡೆ ಬೀಳ್ತಾ ಇದಾವೆ. ಏ ಮತ್ ಮಸ್ತ್ ಐತೆ ಅದ್ ಬೀಳದ್ ನೋಡಿ.
ಒಂದರ
ಕಾಣಿಸಲ್ಲ ಅವನು.
ಅವು ಈಗ ಕಾಯಿ.
ಬಾ ಬಾ, ಏನು ಹೋಯ್ತು ಕ್ಯಾಮ್ರಾ ಹಿಂಗೈತೆ.
ಇಪ್ಪತ್ನಾಲ್ಕು ಸಾವಿರ.
ನೋಡಿ ಈಗ ಇಳಿಯುವ ದೃಶ್ಯ.
ಕರೆಕ್ಟ್ ಹೇಳಿ ಇಲ್ಲ.
ಸಾಕ್ತಾ.
ಬಲ್ತತ್.
ಬಲ್ತಲ್ಲಿ ಕೊಬ್ಬರಿ ಚೆನ್ನಾಗೈತೆ ತಿನ್ನಕ.
ಬಲ್ತಲ್ಲ, ಚೆನ್ನಾಗೈತೆ.
ಮಾಡ್ತಾನ ತಗ.
So nice.
ನೋಡ್ರಿ, ಇದಕ್ಕೆ ತಾಳೆಕಾಯಿ ಅಂತ ನಮ್ಮ ಕಡೆ, ನಿಮ್ಮ ಕಡೆ ಏನಂತೀರ ಅಂತ ಕಮೆಂಟ್ ಮಾಡಿರಿ.
Ice apple, ice apple English ice apple.
Ice apple, ice apple ಇಂಗ್ಲೀಷಲ್ಲಿ ಐಸ್ ಆ್ಯಪಲ್ ಅಂತಾರೆ, ನಮ್ಮ ಕಡೆ ತಾಳೆಕಾಯಿ ಅಂತೀವಿ. ವೀರ ನಮ್ಮನ್ನು ಮರ ಹತ್ತತ್ ಅಂತೇಳಿ ಕರ್ಕೊಂಬಂದು ಕೊನೆಗೆ ನನ್ನ ಮರ ಹಚ್ಚಿ ಈಗ ತಿನ್ನಕತ್ತಾನ
ತಿನ್ನಕತ್ತಾನ.
ಅವನ್ ದಾರಸು ಕನ್ನಡ.
ಇವನು.
ಮಚ್ ತಂದಿರೋ ಕಾರಣ
ಕರಣ, ಮಚ್ಚಿನ ಕರಣ ಇವನು, ಕುಡ್ಗಲ್ ತಗೊಂಬಂದ್ರ ಅಂತಾನೆ ಇವನು.
ಕುಡಿಯೋಲ್ ತಂದಿರೋದಕ್ಕೆ ಒಂದ್ ಕಾಯಿ ತಗೊಂಡ
ನೋಡಿ ಯಾವ ಥರ ತಿನ್ಬೇಕಂತ ತೋರಿಸ್ತಾನೆ.
ಅನ್ಸೋಲು.
ನೆಕ್ಸ್ಟ್ ಇನ್ನೊಂದು ಮರದ ನೋಡೋಣ.
ಇಂಟ್ರೆಸ್ಟ್ ಇಲ್ಲ.
ಹ್ಮ್, ಅದೊಂದು ಗೊಂಚಲು ಹಂಗೆ ಇರ್ಲಿ ಬಿಡು.
ವಿಲೇಜ್ ಬಾಲೇಜಿಗ
ಏ ಹೋಗರ್ ಹಿಡ್ಕೊಂಡ್ ಬರ್ಕತ್ ಬಿಡು.
ಬಾಲ್ಯ ಹೋಗ್ರಮ್ಮ ಸೌಂಡ್ ಬರುತ್ತೆ ಹೋಗ್ಬೇಕು.
ಇವ್ರು ಬಂದಿದ್ದು ಇದೇ ಕೆಲಸಕ್ಕಾಗಿನ. ಮರ ಹತ್ತಾರಲ್ಲ, ಕಡಿಯಾರಲ್ಲ, ಬರೀ ತಿನ್ನೋರು.
ಕೊಡ್ರ ಈ ಮಚ್ಚಿನ ಹುಡ್ದಾರ ಹಾಕೊಂಡು ಹೋಗ್ಬೇಕು ನೀನು.
ಸೊಳ ಮಗ ಹುಡ್ದಾರನ್ನ ಕಟ್ಕೊಂಡು ನೋಡ.
ಹುಡ್ದಾಗಿಂದ ನೋಡಿದ್ರೆ ಹುಡ್ದಾರ ಕಟ್ಟಿಲ್ಲ ಅಲ್ಲಿ.
ನೋಡಿ ಫ್ರೆಂಡ್, ಹುಟ್ಟಿದಾಗಿಂದ ಹುಡ್ದಾರ ಕಟ್ಟಿಲ್ಲ ನಮ್ಮ ದೋಸ್ತ್.
ಸಣ್ಣ ಹೆಂಗ ಆ ಹುಡ್ದಾರ ಆಗ್ತದಲ್ಲ.
ಕಾಯಿ ಇವಿದ್ದಂಗ ಅದಾವು.
ಚೆನ್ನಾಗದಾವಲ್ಲಿ.
ನಿನ್ನ ಸಾಂಗ್ ಬಾರಿ ಸಾಂಗ್ ಮರ ನಿಂದು ಇತ್ತಂದ.
ಯಾರ್ದ ಏನು ಸಾಂಗ್?
ಎಲ್ಲರೂ ಹಾಕಿದ್ದಿಲ್ಲ, ಎಲ್ಲರಿಗೆ ಹಾಕಿದ್ದಿಲ್ಲ ನೀವು.
ಯಾರು?
ಹ್ಞೂನಪ್ಪ,
ಯಾವಾಗ
ಸ್ಟೇಟಸ್
ಹನುಮಂತ ಸರ್ ವರ್ಷ ನಾನು.
ಇವ್ರು ಸಾಂಗ್ ಆಡಿದ್ದಲ್ಲ ಲೇ ಅಪ್ಪ, ಯಾ ರೋಜವ್ವ ಯಾವ್ದೋ ಸಾಂಗ್ ಆಡಿದ್ದ.
ರೋಜಾ. ಹಾಂ,
ನಾನು ಕಾಂಪೌಂಡ್ ಐತಿ ಹೊಡಿಸೀನಿ ನೋಡು.
ಯಾವಾಗ ಎಂತ ಎಂತ ಬಡ್ತ ಬರೀ ಬಡ್ಸಿನ ನಮ್ದು ಕೆಲಸ.
ಅವನು
ತರ ನಾವ ಬಡಿಸ್ಕೊಳರ ನಾವ.
ಹ್ಞೂ ಮಿಂಡ್ರಿ ಮಕ್ಕಳು.
ಸ್ವಾಮಿ ಸರ್ ಹೆಂಗ್ ಬಡ್ತಿದ್ರೆ?
ನಾನು ಒಂದು ಬಡ್ತೀನಿ ಸ್ವಾಮಿ ಸರ್, ನೀರ್ ಕಟ್ಟಕ್ ಹೋಗಿ ಕ್ಲಾಸ್ ಆದ್ರೆ ನೀರ್ ಕಟ್ಟಕ್ ಹೋಗಿದ್ ನಾನು.
ಅಯ್ಯಯ್ಯ,
ಏ ನಾವು ಬರೀ ನೀರ್ ಕಟ್ಟೋದ ಕೆಲಸ, ಶಾಲೆಗೆ ಹೋಗಿದ್ ಕಡಿಮೆ.
ಇಬ್ರು ಹೋಗಿದ್ದೀವಲ್ಲಿ. ಅವ್ನ್ ನಾಯಿ ಫಸ್ಟ್ ತಪ್ಸ್ಕೊಂಡದ್ದ ನಾಯಿ
ಅವ್ನು ನಾಗ ನೀರ್ ಕಟ್ಟಕ್ ಬಿಟ್ಟು.
ಹೌದತ್ತಾರಲ್ಲೇ ಬಸ್ಸ, ನೀವು ಶಾಲೆಗೆ ಬರಕ್
ಬಲ್ತಂಗ ಅದಾವ ಕಾಲು.
ಏ ಬರ್ತಲ್ಲೋ, ಚೆನ್ನಾಗದಾವ ಕಾಯಿ.
ಅಲ್ಲ ಅದ್ರಾಗ.
ಇವು ಬಲ್ತಾವೆಲ್ಲೇ ಬಸ್ ಅವು.
ಏ ಇವು ಇವು ಸಖತ್ತದ ಮಾತ್ರ ನಿಜವಾಗ್ಲೂ.
ಏ ಏ ಓ ಡಿಫ್ರೆಂಟ್ ಕಾಯಿಲೆ ಹೆಂಗ್ ಹೇಳಕ್ಕಾಗಲ್ಲ.
ಇವೊಂದು ಮರ ಹತ್ತಿದ್ರೆ ಸಾಕು ಕೊಡ್ರ.
ಅಂತ ಕಾಯಿ ಆದ್ರ ಕರೆಕ್ಟ್ ಅದ ಅಂತ ಗೊತ್ತಾಗತ್ ನಮ್ಗೆ.
ಏ ಇಲ್ಲ ಇಲ್ಲ ಇಲ್ಲ, ನೀನ್ ಬೇಕಾದ್ರೆ ಒತ್ತೆ ನೋಡು. ಈ ಮರ ಮಾತ್ರ ಮಿಸ್ ಇಲ್ಲ, ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ. ಅವು ಕಾಯಿ ನೋಡಿದ್ರೆ ಗೊತ್ತಾಗತ್ತೆ ಆಲ್ರೆಡಿ ದೊಡ್ಡ ಕಾಯಿ ಇವು.
ಎಲ್ಲ ಕೆಡಿ ಬಿಡು, ಚೆನ್ನಾಗಿದ್ರ ತಿನ್ನೋಣ, ಇಲ್ಲಾಂದ್ರೆ ಹೋಗೋಣ ಅಷ್ಟೇ.
ಸಣ್ಣ ದೊಡ್ಡ ಎರಡು ಅದಾವ.
ಜಲ್ದಿ ರೆಡಿ ರೆಡಿ ರೆಡಿ.
ನನಗೆ ಸಾಕಾಗ್ಯಾವಲ್ಲೇ.
ದೇವ್ರಿಲ್ಲ ದೇವ್ರಿಲ್ಲ ಹತ್ತು.
ತಿನ್ನಕ್ಕಾಗಲ್ಲ.
ಏ ಕೊಡ್ರ, ಈಜೆ ನಡೀಲಿ ಮರ, ಅದೇನ್ ದೊಡ್ಡದಲ್ಲ.
ಏ ಒತ್ತಾಯ ಬಾಡ್ ಕೊಟ್ರೆ ಹಾಕತ್ತಂದ್ರ ಹತ್ತು ಸುಮ್ಮನೆ ಇದು ಮಾಡಬೇಡ.
ऊपर जाओ भाई, वो टेंशन मतलब नहीं, ऊपर जाओ.
ಮತ್ಲಬ್ ನೈ.
ಹಿಂಗೆ
ಹುಡ್ದಾರೆಲ್ಲ ಒಂದು
ಬಿಡು, ಅದು ನಗಲ ಹೇಳ್ಬೇಡ ಆತ, ಎಲ್ಲ ಒಂದು ಇಟ್ಕೊಂಡು ಹೋಗೋಣ.
ಮಾನಸಿಕ ಹಾಕ ಮತ್ತೆ
ಏಯ್, ನನ್ ಟೆನ್ಷನ್ ಇಲ್ಲಪ್ಪ, ಹುಡ್ದಾರಲ್ಲ ಬಿಡು.
ಮುಂದೆ ಇಟ್ಕಲಿ, ಹಿಂದೆ ಇಟ್ಕ ಹಿಂದೆ.
ತಿಕ್ತಾಗಿಟ.
ನೋಡ್ರಿ ಗಾಯ್ಸ್, ಈಗ ಇನ್ನೊಂದು ಮರ ಹತ್ತಕ ರೆಡಿ ಆಗ್ಯಾನ.
ಮರ ಕೂಡ ದಪ್ಪ ಐತಿ,
ನಾನು ಹತ್ತನ
ಇಲ್ಲಿ ಬರ ಕೊಡ್ರಿ, ಎಲ್ಲಿದ್ದು ಹತ್ತಿ ಕೊಡ್ರ.
ದಪ್ಪ ಐತಿ ಅದಕ್ಕೆ.
ಕಟಕ ಅಂತ ಹೋಗಿ ಕಾಪಾಡಿ ಸರ್.
ಏ ಇಂಥ ಮರ ಹತ್ತಬೋದ್ಲಿ ಮುದ್ದೆ.
ಹಾಂ ಹಾಂ ಹಾಂ
ಈಗ ಇಲ್ಲಿ ಐತ್ ನೋಡಿ ಮಿಂಡ್ರಿ, ಹಿಂಗ ರಫ್ ಇರ್ಬಾರ್ದು ಹಿಂಗ.
ಅಲ್ಲಿ
ಕೊಡ್ರ, ನೀವು ಹೋದ್ರೆ ಗರಿ ಅಡ್ಡ ಆ ಕಡೆ ಹೋಕ, ಆ ಕಡೆ ಈ ಕಡೆ ಹೋಕಾವು.
ಏ ಕೊಡ್ರಿ, ಇದು ಕರೆಕ್ಟ್ ಐತಿ.
ಕುಡ್ಗಲ್ ಒಯ್ಯಕ್ಕಾಗಲ್ಲ.
ಕುಡಿಯಲ್ ಹೋಗಿತ್ತು ಹೋಗಿ ನಾನು.
ಏ ಎಲ್ಲೋಗಿತ್ತು ಅದ್ರಾಗ.
ಏ ಒಗ್ಯಕ್ಕಾಗಲ್ಲ, ಎದ್ರಾಗನ ಎದ್ರಾಗ ತಗೊಂಡು ಹೋಗ್ಬೇಕು ನೀನು.
ಹಿಡ್ಕೊಳ್ಳಿ. ಹೋಗಿಬೋದು.
ಏಯ್ ಒಂದು ಇದು ಇತ್ತ ದಾರ ಕಟ್ಕೊಂಡು ಇಳೆ ಬಿಡ್ಕೊಂಬಲ್ಲಿ ಹಿಂಗೆ ಕಟ್ಕೊಂಡು ಬಳ್ಳಿ ಗಿಳ್ಳಿ ಮೇಡಮ್ ರೀ, ನಿಮ್ಮ ಕಾಲ ಬೀಳ್ತೀನಿ, ನನ್ನ ಲವ್ ನಿಮ್ಮ ಕೈಯಾಗ ಐತ್ರಿ.
ಕಾಲೆತ್ತಿ
ಅವ ಹೆಂಗ್ ಬರ್ದ ನೋಡಿ ಎಸ್ ಎಲ್ ಸಿ
ಪೇಪರ್ದಾಗ
ಅಲ್ಲೋ ಹಿಂಗ್ ಕಟ್ಟ ಕಾಲ
ಎಕ್ಸಾಮ್
ಪಾಸ್ ಆದ್ರೆ ಅಷ್ಟ ಲವ್
ಇಟ್ಟತ್ತ.
ಕೊಡ್ರ.
ಮಾಡ್ತೇನೆ ಅಂದಳ್ರಿ ನನ್ನ ಹುಡುಗಿ.
ಈ ಅಲ್ಲೋ ಎಸ್ ಎಲ್ ಸಿ ಎಕ್ಸಾಮ್ ಬರ್ದಾನ, ಲೆಟ್ರ್ ಬರ್ದಾನ ನಿನಗೆ ಲಾಸ್ಟ್ ಪೇಜ್ನಾಗ ಏನಂತ,
ಈ ಐನೂರು ನೀವ ಚಾ ಕುಡೀರಿ ಸರ್, ನನ್ನ ಪಾಸ್ ಮಾಡ್ರಿ.
ಹ್ಞೂ, ಐನೂರು ರೂಪಾಯಿ ನೋಟ್ ಇಟ್ಟನು ಅಲ್ಲಲ್ಲ ನೋಡಿದೆ ಬೆಳಗ್ಗೆ ನ್ಯೂಸ್ ಆಗಲ್ಲ.
ಚಾ ಕೊಡ್ರಿ ಅಂತ ಐನೂರು ರೂಪಾಯಿ ನೋಟ್ರಿ ಅಂತ ಅವನು. ಸಿಂಹ ಸಿಂಹ ಅವನು.
ಪಾಸ್ ಮಾಡಿ ಮೇಡಮ್, ಇಲ್ದಿದ್ರೆ ಲವ್ ಫೇಲ್ ಆಗುತ್ತೆ.
ನಮ್ಮ ಹುಡುಗಿ ಲವ್ ಮಾಡಲ್ಲ ಅಂತ ಹೇಳಿ ನಾವು.
ಹೌದು.
ಐತೈತಿ.
ಬೇರೆ ಹೆಂಗೆ ಬರುತ್ತೆ ನೋಡಿ
ಏ ಏ ಏನದ
ಅತ್ತ ಅತ್ತ
ನೋಡ್ರಿ ಗಾಯ್ಸ್, ಈಗ ರೆಡಿ ಆಗ್ತಿದ್ದಾರೆ. ಈಗ ರೆಡಿ ಆಗ್ಬಿಟ್ಟು
ನೋಡು, ವಿಡಿಯೋ ಐತೆ,
ಸಿ ಎಸ್ ಕೆ ಅವರು
ಸಿ ಎಸ್ ಕೆ ಅವರು
ಹುಷಾರಾಗತ್ತ.
ಅವ್ನು ನಮ್ಮ ಇಷ್ಟ ಅಂತಾರೆ ಸಿ
ಏ ನೀನು ಬಿದ್ರೆ ಐತಲ್ಲ ವಿಡಿಯೋದಾಗ ಮಾತ್ರ ಮಿಸ್ ಮಾಡಲ್ಲ.
ಉಂಡು
ಬಿದ್ದರೆ ಮಾತ್ರ ವಿಡಿಯೋ ಮಾತ್ರ.
ಅಬ್ಬಾ.
No! God, please, no! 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 No!
Tension ತಗೋಬೇಡ, ನಿಧಾನಕ್ಕತ್ತ.
ಆರಾಮತ್ತಲ್ಲಿ ಬಿದ್ದರೆ ಕ್ಯಾಶ್ ಹಿಡಿತೈತೆ.
ಹತ್ತ ಬಿಡ್ರಪ್ಪ ಆತ. ಈಗ ಮರ ಏನಿಂತ ಯಸ್ ಮರ ಹತ್ತಿಲ್ಲ.
ನೆನ್ಸ್ಕೊಂಬಿಡ ಕೊಡ್ರ, ನೆನ್ಸ್ಕೊಂಡತ್ತ.
ನಿಮ್ ಜೋಡಿ
ಅಲ್ಲೋ ಐದು ರೂಪಾಯಿ ಚಿಡ್ತಾನಕ್ಕ ಯಾಸಿ ಬಿದ್ದ ಮೂವತ್ತು ರೂಪಾಯಿ ಕಟ್ಟಿದ್ದಲ್ಲ, ನೆನ್ಸ್ಕೊಂಬಿಡು.
ಮೂವತ್ತು ರೂಪಾಯಿ. ಸುಮಾರು ಸುಮಾರು.
ಸುಮ್ಮನೆ ನಗಿಸ್ಬೇಡ,
ಸ್ವಲ್ಪ ಬೇಕಾದ್ರೆ ಡ್ರೆಸ್ ತಗ ಗರಿ ಹತ್ರ.
ಬೇಡ ಬೇಡ ಹತ್ತ.
ಏ ಹತ್ತಿ.
ಅಂತೂ ಅಂತಿಂತೂ ಒಂದು ಕೆಲಸ ಮಾಡಿ ಹಚ್ಚಿದ್ರೆ ಏನೋ ಒಂದು ಮಾಡಿ ಮಾತಾಡಿ ಹಚ್ಚಿದ ಈ ಮರನ.
ಆರಾಮ ಹತ್ತ.
ಕಣ್ಣ ಕಣ್ಣು ಹುಷಾರ.
ಕೊಡ್ರ ಹುಷಾರ ಹುಷಾರು ಹುಷಾರು. ಆ ಗರಿಗಳು ಈ ಗರಿ ಅನ್ನಕ್ಕರ್ ಧೂಳ್ಕ ಕಣ್ಣಿಗೆ ಬೀಳ್ತದ ನೋಡು, ಹುಷಾರು.
ಭಾರಿ ಇರ್ಕಟ್ಟೈತ ನಿಜವಲ್ಲ.
ಹಾ
ಏ ಹತ್ತಲೇ,
ಇರ್ಕಟ್ ಆಯ್ತಾ?
ಏ ಹತ್ತಿ ಬಿಟ್ಟೆ ಅತ್ತ.
ಇಲ್ಲೇ ಗರಿ ಪೂರ್ತಿ ಪೆಟ್ಟು ಇಳಿದಾಬಿಡು.
ಎಲ್ಲಿಗೆ
ಕಂಬಳ ಉಣ್ಲೆ
ಇಳಿತಿ ಈಗ? ಏ ಬೇಡಲೇ, ಟ್ರೈ ಮಾಡ್ಲೆ.
ದಮ್ಮರ್ಸಿಯ ದಮ್ಮರ್ಸಿಯ ನಿಧಾನಕ್ಕೆ ನೋಡು. ಹಾ
ಅವ್ರ ಹತ್ತಿ ಕೆಳಗೆ ಇಳ್ತಾರೆ ಅಂತ.
ಪ್ಲಾನಿಂಗ್ ಮಾಡ್ದಂಗೆ ಮಾಡಿ ನೋಡ್ಲೆ ನೀನು.
ಏ ಅಲ್ಲೇ ಜಾಗಕ್ಕೆ ಮೊದಲೇ ಹೇಳಿ ಕರ್ಕೊಂಡ್ ಬಂದಿರಿ, ಅವ್ರ ಹತ್ತಿ ಕೆಳಗೆ ಇಳ್ತಾರೆ.
ಹಿಡ್ಕೊ.
ಹಿಡ್ಕೊಳ್ಳೋ ಹಿಡ್ಕೊಳ್ಳೋ.
ಏ
ಹೇಳಿಲ್ಲ ಇವರಿಗೆ.
ಇದನ್ನ ಬಿಡ್ತಿದ್ ಬರ್ಯಪ್ಪ.
ಫೇಲ್ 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 ಆಯ್ತು ಇದು ಮರ ಫೇಲ್ ಆಯ್ತು ಗಾಯ್ಸ್ ಇದೆ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಅದೇ ಚೆನ್ನಾಗೈತೆ ಒಲೆ.
ಬೇಜಾರಾಗ್ಬಿಡ್ತು ಫ್ರೆಂಡ್ಸ್, ಸಾಂಬಾರು ಹತ್ತಿಸ್ತೀವಿ ಇದೊಂದು ಮರ.
ಅಲ್ಲ ಅಂತ
ಸ್ವಲ್ಪ ಸಮಾಧಾನ ಮಾಡ್ಕೆ ಅದನ್ನ
ಹಾ, ಅದು ಅಪ್ಪ ಆಗ್ಬಿಡ್ತು ಅಲ್ಲಿ.
ವಾಪಸ್ ಅಂತ ಕರ್ಕೊಂಡು ಹೋಗಲ್ಲ, ಇನ್ನೊಂದು ಮರ ಅಂತ ಹಚ್ಚೆ ಕರ್ಕೊಂಡು ಹೋಗೋದ.
ಮೊದ್ಲೇ ಗೊತ್ತಿತ್ತು ಫ್ರೆಂಡ್ಸ್ ನಮಗೆ
ಅದೊಂದು ಆ ಕಡೆ
ಎದುರ ಆತ.
ಇದೆಲ್ಲ, ಮೊದ್ಲೇ ಗೊತ್ತಿತ್ತು ನನಗೆ.
ಗರಿ ಪೂರ್ತಿ ಪಿಟ್ಟೈತ ಕಿತ್ತಿಂಗ ಅಲ್ಲ ನಿಂದಕ್ಕೆ ಹೋಗ್ತದ.
ಅಲ್ಲೇ ಇವನಿಗೆ ಅಲ್ಲೇ ಹೇಳಿ ಕರ್ಕೊಂಡ್ ಬಂದೀನಿ.
ಇಲ್ಲ ಅದು ಸ್ವಲ್ಪ ಕಷ್ಟ ಇತ್ತು ಮರ ಹತ್ತಕ್ಕೆ, ಅದಕ್ಕೋಸ್ಕರ
ಹೆವಿ ಆಯ್ತು ಅಲ್ಲಿ.
ಇನ್ನೊಂದು ಮರ ನೆಕ್ಸ್ಟ್ ನೆಕ್ಸ್ಟ್ ಮರಕ್ಕೆ ಹೋಗ್ತೀವಿ ಗಾಯ್ಸ್.
ಅವ್ರು ಅದು ಹತ್ಲಿದ್ರೆ ಅದು ಕೂಡ ತಿಂತದಲ್ಲ ನಾವು.
ಬಸ್ ಬತ್ಲಿದ್ರೆ ಅದು ಕೂಡ.
ಏನೋ ಕಾಮಿಡಿ ಬಂದ್ಬಿಡ್ತು ಈಗ.
ಗಾಯ್ಸ್ ಇನ್ನೂ ಒಟ್ಟಿನಲ್ಲಿ ಇನ್ನೂ ಮರ ಹಚ್ಚ ಅಂತ ಬಿಡ ಬಿಡಿಸಲ್ಲ, ಇವ್ರು ಮೂರು ಜನನ ಕಾರಣ ಇದಕ್ಕೆ. ಈಗ ನೆಕ್ಸ್ಟ್ ಇನ್ನೊಂದು ಮರ ಹತ್ತಕ್ಕೆ ರೆಡಿಯಾಗಿ ಕೊಟ್ರೆ ಹತ್ತಮ್ಮ ಕೊಟ್ರೆ
ಒಂದ್ಸರಿ ಮುದ್ಗಿನ ಹತ್ಬೇಕಲ್ಲ ಮರ.
ಗೊತ್ತಾಕತ್ತೆ.
ನೋಡ್ರಿ ಗಾಯ್ಸ್, ಈಗ
ಗೇಣ ಐತಿ ಬಿಡ್ಲಿ, ಬರೀ ಒಂದು ಗೇಣ.
ನಾ ಹೇಳೋದಲ್ಲ ಹತ್ತಿ.
ಈ ಮರ ಹತ್ತಾನೀಗ.
ನಗು ಮಾಡ್ರಿ.
ಲೇ ಇದನ್ನ ಹಂಗ ಮಾಡ್ತಿ ನೋಡ್ ನೀನ.
ಪರವಾಗಿಲ್ಲ, ಸ್ವಲ್ಪ ಸಾಕು ಅನ್ಸಂಗೆ ತಿನ್ನಂಗೆ ಅದ ಅದಾವ.
ಕೊಡ್ರ ಎಕಡೆಗೆ ಐತಿ ನೋಡಿ ಏರಕ ಸ್ವಲ್ಪ ಏರಕ್ ಜಾಗ ನೋಡ್ಕೆ ಸುತ್ತಾರ್ದ. ಈ ಕಡೆ ಲೆಫ್ಟ್ ಬಾ, ಲೆಫ್ಟ್ ಲೆಫ್ಟ್.
ಕೊಟ್ರ ಗಿಳ ಕೇಳ್ಬೇಡ, ಧೂಳು ಬೀಳ್ತದ ಅದು ಹತ್ತು ಸುಮ್ಮನೆ ನಿನ್ನ ಪಾಡಿ ನೀನು ಹತ್ತು, ಏನಿಲ್ಲ ಅದು. ಅದನ್ನ ಸೈಡಿಗೆ ಬಿಟ್ಟು ಹತ್ತು ಬಿಡು. ಕೊಟ್ರಾ ಅದು ಸ್ವಲ್ಪ ಜಾಸ್ತಿ ಧೂಳು ಐತೆ ನೋಡು.
ತೆಂಗಿನ ಮರ ಐತಲ್ಲ ಅವು ಬೇಕಾದ್ರೆ ಅವ್ನು ಏಟ್ ಹತ್ರ ಇರ್ಲಿ ಹತ್ತು ಬಿಡ್ಬೋದು. ಇವು ತಾಳೆ ಮರ ಅದಾವಲ್ಲ ಹಂಗ
ನಿಧಾನ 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 ನಿಧಾನ.
ಹೆಂಗ್ ಕೊಯ್ತಾವ ಗೊತ್ತಾ?
ತತ್ತನೆ ಧೂಳು ಧೂಳು ಭಾಳ ಧೂಳು ಐತವು. ಧೂಳು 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 ಆರಾಮಾಗತ್ತೆ ಅಂತ ಏನನ್ನ ಮಾಡಿಸಿ ಒಂದು ಮರ ಹಚ್ಚಿ ಇನ್ನೊಂದು ಮರ ಇದು ಸಕ್ಸಸ್ ಆಗೋ ಸಾಧ್ಯತೆ ಎಲ್ಲ ಐತಿ. ಆಲ್ಮೋಸ್ಟ್ ಮರದಕ್ಕೆ ಹೋಗ್ಯಾನ ಕೊಟ್ರೆ. ಏ ನಿಧಾನ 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 ನಿಧಾನ, ಆರಾಮ್ ಆರಾಮ್.
ಕಾಲಿಗೆ ಕಾಯಿ ಬಡಿತದ ನೋಡ್ಲಿ, ಸ್ವಲ್ಪ ಸೈಡ್ಗೆ ಹತ್ತಲೆ, ಅದಕ್ಕೆ ಈ ಕಡೆಗೆ ಬಾ ಅಂತ ಹೇಳಿದ್ ನಿನಗೆ.
ಕಾಯಿ ಬಿಡಕೈತೆ ಅದು ಕಾಲಿಗೆ.
ಮ್ಯಾಲೆ ಗಟ್ಟಿ ಹಿಡ್ಕ.
ಹಾಂ ಕೊಡ್ರ ಕೊಡ್ರ, ನಿಧಾನ ನಿಧಾನ ನಿಧಾನ.
ಲೇ, ಈ ಕಡೆ ಒಂಬಳ್ಳಿಲ್ಲ ಏನಿಲ್ಲ, ಆರಾಮ್ ಹತ್ಬೋದು.
ಏಯ್ ನಿಧಾನ ಹತ್ತ ನೀನು, ಆರಾಮಾಗತ್ತ. ಅಲ್ಲಿ ಜಾರ್ತತೆ ಜಾರ್ತತೆ.
ಕೊಡ್ರ ಹಂಗಲ್ಲ ಕೊಡ್ರ, ಕಾಲಿಡೋದು. ನೀ ಮೊದ್ಲು ಕೂಲ್ ಆಗಲ್ಲ, ರೆಸ್ಟ್ ಮಾಡ್ಲಿ ಸ್ವಲ್ಪ. ಕಾಲು ಮತ್ತೆ ಅಲ್ಲಿ ಹುಷಾರಾಗತ್ತ.
ಕಾಲಿಡಕ್ಕೆ ಇದಿಲ್ಲ, ಗ್ರಿಪ್ ಇಲ್ಲ ಕೊಟ್ರ ಅಲ್ಲಿ ನಿಧಾನಕತ್ತು.
ಮೊಣಕೈ ಐತಲ್ಲ, ಮೊಣಕೈ ಮೇಲೆ ಇರ್ಲಿ ಗ್ರಿಫ ಮ್ಯಾಕ.
ಮೊಣಕೈ ಊರ್ಕೆ ಅಲ್ಲಿ ಮ್ಯಾಲೆ ಮೊಣಕೈ ಊರು.
ಲೇ ಇನ್ನೊಂದ್ ಗರಿ ಐತಲ್ಲ ಮ್ಯಾಲೆ, ಗರಿ ಹಿಡ್ಕಲ್ಲ ಮ್ಯಾಲೆ.
ಏ ಏ ನಿಧಾನ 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 ನಿಧಾನ. ಏ ಗರಿ ಹಿಡ್ಕೊಬೇಡ
ಮರಗಳು ಮಾಡಲ್ಲ ಸಣ್ಣ, ನೀವು ಮಾಡ್ಕೊಳಕತ್ತಿ. ಈ ಕಡೆ ಬಾ, ಲೆಫ್ಟ್ ಬಾಲೆ, ಲೆಫ್ಟ್ ಬಾಲೆ ಇನ್ನೊಂದ್ ಸ್ವಲ್ಪ.
ನೀ ಕರೆಕ್ಟ್ ಪ್ಲೇಸ್ ನೋಡ್ಬೇಕು ನೀ. ಏ ಲೇ ಹುಷಾರ್ ಲೇ ಲೇ
ಲೇ ಕೊಡ್ರ ಯಾಕಲ್ಲ
ಏ ಹುಷಾರ್ ಲೇ.
ಸರಿ, ಅಲ್ಲಾರ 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 ಕೆಳಗಿರಕತ್ತಿಯಲ್ಲ. ಇಲ್ಲಿ ಒಳ್ಳೆ ನಾನು ಹೇಳಿದ್ ಕೊಡ್ರ, ಇಲ್ಲಿ ಬಂದು ಲೆಫ್ಟ್ ಬಂದಿದ್ರೆ ನಿನಗೆ ಇಲ್ಲಿ ಈಜಿ ಇತ್ತು ಮ್ಯಾಕ ಹೋಗಕ.
ಆಗದಿದ್ರೆ ಹೇಳಿ ಬೇಡ.
ಏ ಇದಾಗಲ್ಲ ಅಂದ್ರೆ ಹೆಂಗಲೇ?
ಇಳಿಯೋ ಇಳಿಯೋ ಕೊಟ್ರ ಬೇಡ, ಇಳಿಯೋ ಇಳಿಯೋ. ಏ ಕೊಟ್ರ ಬರ್ರಿ ಬರ್ರಿ ಬರ್ರಿ. ಎರಡು ಮರ ಹತ್ತಿದ್ವಿ, ಎರಡು ಮರನ ಯಾಕ ಫುಲ್ ಹತ್ತಕ್ಕಾಗಲಿಲ್ಲ, ಫೇಲ್ ಆತು ಎರಡು ಮರ ಹತ್ತದು. ಸೊ ಅದಕ್ಕೆ ಈ ಫಸ್ಟ್ನ ಮರ ಕಡ್ದಿಲ್ಲ, ಅಲ್ಲೇ ಸ್ವಲ್ಪ ಇದು ತಿನ್ಕೊಂಡು ಹೋಗ್ಬಿಡೋಣ ಅಂತ ಮತ್ತೆ ಅವಕ್ಕೆ ತಂದ್ವಿ. ಹೆಂಗೋ ಟ್ರೈ ಮಾಡ್ತೀರಾ, ಹೆಂಗೆ ಹೋಗೋದ? ಯಾರು ಹತ್ತಾರಪ್ಪ ಈಗ? ಕೊಟ್ರೆ ಬಂದು ಹತ್ಬೇಕಾಗ್ತಿದ್ರು, ಇನ್ನು ಯಾರು ಹತ್ತಾರೆ? ಇಷ್ಟೇ ನೋಡು ಗೈಸ್, ಮಣ್ಣು ಮಣ್ಣು
ಕೊಡ್ದೆ ಈ ಕಡೆ ತೋರ್ಸು. ವಾಯ್ಸ್ ಮ್ಯೂಟ್ ಮಾಡ್ತೀಯಾ?
ಇಲ್ಲ.
ಹಂಗೆ ಆಗ್ತೀಯಾ?
ಕಾಯಿ ತೋರ್ಸು. ಇದು ತಿನ್ಕೊಂಡು ಈಗ ಹೋಗ್ತಾ ಇದ್ದೀವಿ.
ರಜಾ ಆ ಬಾರಿ ತಂದಿರ್ತಾವಲ್ಲ ತಮ್ಮ.
ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಖಂಡಿತವಾಗ್ಲೂ ಮರೆಯೋಕ್ಕೆ ಹೋಗ್ಬೇಡಿ. ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಎಂಡ್ ಮಾಡ್ತಾ ಇದ್ದೀವಿ ವಿಡಿಯೋನ.
ಬಾಯ್ bye.
Okay guys, bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.